ನೈ ಬುದ್ಧಿ ಇದ್ದದ ನಿನ್ ತಲೆಲಿ ಇಲ್ಲ ಲದ್ದಿ ತುಂಬಿದದ ಗೊತ್ತಾಯ್ತಿಲ್ವಾ ನಿನ್ಗೆ? ಅದು ಯಾಕೆ ಯಾಕ ಅದು ಯಾಕಂಗೆ ಕಿರ್ಚಾಡ್ತಾ ಇದ್ದಿ? ಏನಾಯ್ತು? ಅರ್ಥ ಇಲ್ಲ, ಕುಲ ಇಲ್ಲ, ಜಗಳ ಆಡಕ್ಕೊಂದು ಕಾರಣ ಇಲ್ಲ, ಸುಮ್ಮನೆ ಅದೇಕಂಗೆ ಹರ್ಚಾಡ್ತಾ ಇದ್ದಿ ನೀನು? ಏನಾಯ್ತು? ಒಸಿ ಹರ್ಚಾಡೋದು ಹರ್ಚಾಡ್ತಿದ್ದಿ, ಒಸಿ ಹೇಳ್ಬಿಟ್ಟರು ಹರ್ಚಾಡು ಏನಾಯ್ತು ಅಂತ. ನೀನು ಬೊಯ್ಯತ್ಕರು ಅರ್ಥ ಸಿಗ್ತದೆ. ಅದು ಬಿಟ್ಬಿಟ್ಟು ನಮಗೆ ನೀನು ಏನು ಕಿರ್ಚಾಡ್ತಿದ್ದಿ ಅನ್ನೋದೇ ಗೊತ್ತಾಯ್ತಿಲ್ಲ, ಸುಮ್ಮನೆ ಹರ್ಚಾಡ್ತಾ ಕೂತಿದ್ಯಲ್ಲ. ಕೂತೀವಿ ಬಂದ್ಬಿಟ್ಟು ಹಿಂಗೆ ಕಿರ್ಚಾಡ್ತಾ ಇದೆಯಲ್ಲ, ಏನಾಯ್ತು? ಯಾರು ಏನಾರು ಅಂದ್ರ ಏನಾಯ್ತು? ಅಲ್ಲ, ನಿನ್ನ ಮಗ್ಳುಗರ್ವೆ ಮೂರು ಕಾಸು ಬುದ್ಧಿ ಇಲ್ಲ, ನಿನ್ಗೇನಾಗಿದದು? ಅವಳಿಗಿಂತ ಹೆಚ್ಚಾಗೋದಲ್ಲ. ಅವಳು ನೋಡ್ರೆ ನಿನ್ ಸೊಸೆನ ಬಾ ಬಾ ಅಂತೇನು ಕೆರಿತಾ ಕೂತಾವಳೆ ಊರಿಗೆ ಬಾ ಬಾ ಅನ್ಕೊಂಡು. ಅಯ್ಯೋ, ನಿನ್ನ ಮಗಳಿಗಂತೂ ಬುದ್ಧಿ ಇರಕತ್ತಕ ಬುದ್ಧಿ. ಅದೇನು ದೊಡ್ಡ ಮನೆ, ಕೈಗೊಂದಾಳು ಕಾಲ್ಗೊಂದಾಳು, ಒಂದು ಕೆಲಸ ಮಾಡಂಗಿಲ್ಲ, ಮುಟ್ಟಂಗಿಲ್ಲ, ಬದುಕು ಮಾಡಂಗಿಲ್ಲ. ಹೋಗಿ ಕುತ್ಕೊಬಿಡೋದಲ್ಲಿ ಚೆನ್ನಾಗಿ ತಿಂದ್ಬಿಟ್ಟು ಬರೋದು ಅನ್ಬಿಟ್ಟು ನಿನ್ ಸೊಸೆನುವೇ ತುದ್ಗಾಲ ನಿಂತ್ಕ ರೆಡಿಯಾಗವಳೆ. ಈ ನೀನು ಒಂದು ಮಾತಾ ಬ್ಯಾಡ ಅಂದನೆಯ ಬಾಯಿ ಮುಚ್ಕೊಂಡು ನಿಂತಿದ್ಯಲ್ಲ, ನಿನಗೆ ಬುದ್ಧಿ ಇದ್ದದ ಇಲ್ವಾ ಹೇಳು ನಿನಗೆ ಮೊದ್ಲಾಗಿ. ನಿನಗೆ ಹೋಸಲ ಹೋದಾಗಯ್ಯ ಹೆಂಗೆ ತಿನ್ಕ ತಿನ್ಕ ಕೂತಿದ್ಲು. ಅದೇನೋ ಫ್ರಿಜ್ಜಲ್ಲಿ ತಣ್ಣಗಿರ್ತದಲ್ಲ, ಅದ್ರಲ್ಲಿ ಹೋಗಿ ಐಸ್ ಕ್ರೀಮ್ ತಕ ತಿನ್ನೋದು, ಅದು ತಕ ತಿನ್ನೋದು, ಇದು ತಕ ತಿನ್ನೋದು, ಅದು ಮಾಡೋದು ಇದು ಮಾಡೋದು, ಕೇಕ್ ತಕ ತಿನ್ನೋದು, ಹಣ್ಣು ಎತ್ಕ ಕುಯ್ಕ ಕುಯ್ಕ ತಿನ್ನೋದು, ಹಂಗೆಲ್ಲ ಮಾಡ್ತಾ ಕೂತವಳೆ. ಪುಟ್ಕೆಯ ಮನೆನೆಲ್ಲ ಗುಡಿಸಿ ಗುಂಡಾಂತರ ಮಾಡ್ತಾ ಕೂತವಳೆ. ಅಂತಿದ್ರಲ್ಲಿ ನೀನು ಈ ಕೆಲಸ ಮಾಡ್ತಾ ಕೂತಿದ್ಯಲ್ಲ, ಬಾಯಿ ಮುಚ್ಕ ಕೂತಿದ್ಯಲ್ಲ ನೀನು, ಬುದ್ಧಿವಾದ ಹೇಳ್ದಾನೆ ನಿನ್ನ ಮಗಳಿಗೆ. ಅದೇ ಯಾಕ ಏ ಸೊಸಿಲ್ಲ ಎಲ್ಲ ಸಲುವೆ ಅದೇ ಯಾಕ ಏನ್ ಯಾಕ ಏನ್ ಮಾಡೋದ್ನೇ ಯಾಕ ಅಂತ ಕೇಳ್ತಿದ್ದಾಳು. ಈಗೇನು ಏನಾಯ್ತು ಅಂತವ ಸುಮ್ ತೆಪ್ಪ ಕೂತಿದ್ಯಲ್ಲ. ಅದಕ್ಕೆ ಕಣ್ಣೆ ನಿನ್ನ ದಡ್ಡಿ ಅನ್ನೋದು ಅಕ್ಕ, ಅದಕ್ಕೆ ನಿನ್ನ ದಡ್ಡಿ ಅನ್ನೋದು. ಅದ ನನ್ನ ಉಪಾಯ ನಿನಗೆ ಇನ್ನೂ ಗೊತ್ತಿಲ್ಲ. ಅವಳು ಬಂದಾಗ್ನಿಂದವ ಈ ಮನೇಲಿ ನಾವು ಏನು ಮಾಡೋಕ್ಕಾಗಿಲ್ಲ. ಇಲ್ಲಿಗೆ ಸುಮ್ಮನೆ ಏನಕ್ಕೆ ಮಾಡಕ್ಕೆ ಕರ್ಕೊ ಬಂದಿದ್ದವು? ನೇ ಮಗ ಸೊಸಿಲ್ಲ, ನೀನು ಸಂಬಂಧ ಇಲ್ದೇ ಇರೋಕ್ಕೆಲ್ಲ ನೀನುವೇ ಫೋನ್ ಸಕ್ ಬರ್ಬೇಡ ಸಂಬಂಧವ ನೀನು. ಅದಕ್ಕೂ ಇದಕ್ಕೂ ಏನೇ ಸಂಬಂಧ? ನಾನು ಕೇಳ್ತಾ ಇರೋದೇ ಒಂದು, ಇವಳು ಉತ್ತರ ಕೊಡ್ತಾ ಇರೋದೇ ಇನ್ನೊಂದು. ಸೇರಿಸಿ ಬಾರಿಸ್ಬಿಡ್ತೀನಿ ಹಂಗೆಯ ಕಪಾಲ ಸೇರಿಸಿ ಹಂಗೆ ಮನಿಕೊಬಿಡ್ಬೇಕು. ಚೆನ್ನಾಗಿ ನಾಟಕ ಆಡ್ತಾ ಕೂತಾವಳೆ ಚೆನ್ನಾಗಿ. ಅದಕ್ಕೆ ಕಣ್ಣೆ ಯಾಕ ನಿನ್ನ ದಡ್ಡಿ ಅನ್ನೋದು ದಡ್ಸಿ ಕಮಡಿಕಂತ ತಕೋ ನೀನು. ನಾನು ಹೇಳಿ ಹೇಳ್ತಾ ಇರೋದು ಗೊತ್ತಾ? ಇವಳ ನಮ್ಮ ಮಗ ಈ ಸುಮ್ಮನ್ನ ಕರ್ಕೊಬಂದು ನಮ್ಮ ಮಗುನ ಭಾರಿ ದಿವಸ ಆಯಿತು. ಇಲ್ಲಿ ಗಂಟ ಒಂದು ಏನು ಎತ್ತ ಅಂತ ಒಂದು ಗೊತ್ತಾಗ್ಲಿಲ್ಲ. ಎಲ್ಲಿ ಗಂಟ ಹಿಂಗೆ ನಿನ್ಸ್ಕೊಳಕ್ಕಾಗದು? ನಾವು ಒಂದು ಪರಿಹಾರ ಕಂಡ್ಕೋಬೇಕಲ್ಲ. ಅದಕ್ಕೆ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಕೊಟ್ಟಿದ್ದು ಹಾಲು ಅನ್ನ ಅನ್ಕೊಂಡು ಈಗ ನಾವು ಕಾರ್ಯ ಶುರು ಮಾಡಬೇಕು. ಹೆಂಗೆ ಅಂತೀಯ? ನನ್ನ ಸೊಸೆ ಅವಳೆಲ್ಲ ಕಿತ್ತೋದು ಮನೆ ಹಾಳಿ, ಮಾನ್ಗೆಟ್ನ ಸೌತಿ ಕಿತ್ತೋದ್ ಲೌಡಿ ಗುಡ್ಸಟ್ಟಿ ಮನೆ ಮುರ್ಕಿ ಅವಳೆಲ್ಲ ನನ್ನ ಸೊಸೆ ಮುಂಡೆ. ಅವಳು ಮನೆಯಿಂದ ಆಚೆಗೆ ಕಾಲು ಹಾಕೊಂಡು ಹೋದ್ರೆ ನಮ್ಮ ಕೆಲಸ ಸುಲಭ ಆಯ್ತದೆ, ಎಗುರು ಆಯ್ತದೆ. ಆಯ್ತಾ?
ಅವಳೆ ತಾನೇ ಈಗ ಅಡ್ಡ ಗೋಡೆ ಮೇಲೆ ದೀಪ ಇಟ್ಟಂಗಿರೋಳು. ಇತ್ತಾಗೂ ಕಾಣ್ಬಾರ್ದು ಅತ್ತಾಗೂ ಆಗ್ಬಾರ್ದು ಕೆಲಸ ಅಂತ ಇರೋಳು ಅವಳೆ ತಾನೇ. ಅವಳನ್ನ ಒಂದಷ್ಟು ದಿವಸ ನಂದಿನಿ ಕರ್ಕೊಂಡು ಹೋಯ್ತೀನಿ ಅಂದವಳೆ, ಆಯಿತಾ? ಆಮೇಲೆ ನಂದಿನಿಗೆ ಹೇಳ್ಬಿಟ್ಟು ಇಂಥ ಪ್ಲ್ಯಾನ್ ಮಾಡ್ಕೊಂಡವ್ರೆ ಅಂತ ಬಿಟ್ಟು ಹೊಂಟೋಯ್ತಾಳೆ. ಆಮೇಲೆ ಅವಳೇನೋ ಕರ್ದವಳೆ ಸುಮ್ಮನೆ. ಇದನ್ನೇ ನಾವು ಇಂಥ ಅವಕಾಶನೆಯ ಬಳಸ್ಕೋಬೇಕು. ನಮಗೆ ಬರೋದೇ ಅಪರೂಪಕ್ಕೆ ಅನ್ನೋದು ಅವಕಾಶ. ಅವನು ಕೈ ಬಿಟ್ಟು ಕೂತ್ಕೊಳಕ್ಕಾಗದ? ಓ, ಒಳ್ಳೆ ಚಂದಾಗಿ ಮಾತಾಡ್ತಾ ಇದಕ್ಕಂತ ತಾಕೋ. ಆರಕ್ಕೆ ಮೂರಕ್ಕೆ ಅನ್ನೋದು ಅವಕಾಶ ಬರ್ತವೆ. ಅವನ ಕಳ್ಕ ಕೂತ್ಕೊಳಕ್ ಐಕಿಲ್ಲ, ಬಳಸ್ಕೋಬೇಕು. ಬುದ್ಧಿವಂತರ ಲಕ್ಷಣ ಏನಂದು ಗೊತ್ತಾ? ಏನು ಅಂತ ಗೊತ್ತಾ? ಹಾಂ, ಸಮಯ ಸಂದರ್ಭಕ್ಕೆ ತಕ್ಕಂಗೆ ಬರೋ ಅವಕಾಶಗಳನ್ನ ಬಳಸ್ಕೋಬೇಕು. ಹಾಂ, ಅದು ಬುದ್ಧಿವಂತರ ಲಕ್ಷಣ. ಹೆಂಗಿರೋಳು ಕರ್ಕೊ ಹೋಯ್ತೀನಿ ಅಂದವಳೆ. ನಾವು ಅದೇ ಸಂದರ್ಭನ ಬಳಸ್ಕೊಂಡು ಏನು ಮಾಡಬೇಕು? ಸುಮ್ಮನುವೆ ನವೀನುವೆ ಒಂದು ಮಾಡಬೇಕು. ಹ್ಞೂ, ಅವಳಿದ್ರೆ ನಾವು ಕೆಲಸ ಮಾಡ್ಕೊಳಕ್ಕಾಗತ್ತ? ಈ ನಂದಿನಿ ಬಂದ್ಬಿಟ್ಟು ಇನ್ನೂ ಎಲ್ಲ ಕೆಲಸನೂ ಹಾಳು ಮಾಡಿಬಿಟ್ಲು. ಏನೋ ಅವಳೇ ಒಂದು ಅವಕಾಶ ಕೊಟ್ಟವಳೆ, ಕರ್ಕೊಂಡು ಹೋಗ್ಲಿಕ್ಕೆ ತಕೋ. ಒಂದು ವಾರ 15 ದಿವಸ 20 ದಿವಸನೇ ತಿನ್ಕೊಳ್ಳಿ ತಕೋ, ಬಿಟ್ಟಿಟ್ಟು ತಿನ್ಕೊಳ್ಳಿ. ಹೆಂಗಿದ್ರು ಮನೆ ಬಿಟ್ಟು ತೊಲಗೋಯ್ತದೆ ಮುಂಡೆದು. ಒಂದಷ್ಟು ದಿವಸ ನಂದಿನಿ ಹೊಟ್ಟಿಲಾರು ಚೆನ್ನಾಗಿ ದುಡ್ಡು ಬರಲಿ. ಹಾಂ, ಏನಂದೀಯ ನೀನು? ಇದೆಲ್ಲವ ತಿಳ್ಕೊಳ್ದಾನೆಯ ನೀನು? ಬಾಯಿಗೆ ಬಂದಂಗೆ ಲೊಟ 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 ಅಂತ ಏನು ಹುಚ್ಚರು ಆಡಕ್ಕಿಲ್ವಾ? ಹುಚ್ಚರು ಬೆಪ್ಪರು ಹಂಗ ಆಡ್ತಾ ಕೂತಿದ್ಯಲ್ಲ ನೀನು, ಹೇಳಿದ್ರು ಕೇಳ್ದನೆಯ? ಹಾಂ ಮಗ ಸುಮ, ಹೇಳ್ದೆ ಮಗ. ನನ್ನ ಉಪಾಯ ಹೆಂಗಿದ್ದದು? ಈಗ 10 ರೂಪಾಯಿ 20 ರೂಪಾಯಿ ಐಸ್ ಕ್ರೀಮ್ಗೂ ಒಂದು 1000 ರೂಪಾಯಿ ನೆಡ್ಕೊಂಡ್ಗಳಿಗೆ ಎಲ್ಲನೂ ಸೇರಿಸಿ 1000 ರೂಪಾಯಿಗೆ ಲೆಕ್ಕ ನೋಡ್ಕೊಂಡು ಜೀವನ ಹಾಳು ಮಾಡ್ಕೊಳಕ್ಕಾಗದ? ನವೀನೂ ಸುಮ್ಮನ್ನುವೆ ಮದುವೆ ಮಾಡಬೇಕು. ಇನ್ನೂ ಎಷ್ಟು ಕೆಲಸ ಇದ್ದದು. ನವೀನ ಸುಮ್ಮನ್ ಕಂಡ್ರೆ ಆಸೆ ಆಗಬೇಕು, ಆಗ ಸರಿ ಆಯ್ತದೆ ಮದ್ಗಿದ್ವೆ ಮಾಡೋಕ್ಕೆ. ಅವನಿಗೆ ಆಸೆ ಇಲ್ಲ. ಇನ್ನು ಇಲ್ಲಿ ಪಾರತಿ ಇದ್ದು ಬಿಟ್ರೆ ಸುಮ್ಮನ್ ಮೇಲೆ ಹೆಂಗೆ ಏನ ಬಂದದು? ಹಾಂ, ನೀನೇ ಹೇಳು. ಅದಕ್ಕೆ ನಾನು ಈ ಉಪಾಯ ಮಾಡಿರೋದು. ಅದಕ್ಕೆ ಅವಳು ನಂದಿನಿ ಕರ್ಕೊಬೋಯ್ತೀನಿ ಪಾರತಿ ಅಂತಂದಾಗ ಪಟ್ ಪಿಟ್ ಅಂತ ನಾನು ಉಸಿರು ಬಿಡ್ನಿಲ್ಲ. ಕರ್ಕೊಂಡು ಹೋಗ್ಲಿ, ನಮ್ಗೆ ಇನ್ನೂ ಒಳ್ಳೇದೇ. ನಮ್ಮ ಕೆಲಸ ಹೊಸ ಸುಲಭ ಆಯ್ತದೆ. ಹಾಂ, ನಮ್ಮ ಕೆಲಸ ಹೊಸ ಅಗ್ರ ಆಯ್ತದೆ, ನಮಗೂ ಕೆಲಸ ಆದಂಗೆ ಆಯ್ತದೆ ಅಂದ್ಕೊಂಡು ಸುಮ್ಮನೆ ಆದೆ. ನೀನು ಯಾತಿಕಂಗೆ ಬೆಪ್ಪನಂಗೆ ಕಿರ್ಚಾಡ್ತಾ ಹರ್ಚಾಡ್ತಾ ನಿಂತಿದ್ದಿ? ನಾನೆಲ್ಲ ನಿನ್ನ ಜಾಣೆ ಅನ್ಕೊಂಬಿಟ್ಟಿದ್ದೆ. ಇಂಥ ದಡ್ಸಿ ಕಮಣಿ ಅಂತ ನಾನು ಅನ್ಕೊಂಡಿದ್ದಿಲ್ಲ ಕಣ್ಣೆ ಅಕ್ಕ. ಏನೇ ಅಕ್ಕ ನೀನು ಸಣ್ಣ ಸಣ್ಣ ವಿಚಾರನೂ ಅರ್ಥ ಮಾಡ್ಕೊಳಕ್ ಐಕಿಲ್ಲ ಅಂದರೆ ನೀನು? ಅಯ್ಯೋ ಬಿಡು, ನಾನು ಏನೋ ಅನ್ಕೊಂಡಿದ್ದೆ ಕತೆ. ಇಂಥ ದಡ್ಡಿಯಾ? ಅಯ್ಯವ್ವ, ಇಂಥ ದಡ್ಡಿ ಅಂತ ಅನ್ಕೊಂಡಿದ್ದಿಲ್ಲ ಕತೆ ನೀನು. ಹಾಂ, ನಾನೆಲ್ಲ ತಾಳು ನಮ್ಮಕ್ಕ ಹೆಂಗೋ ಯೋಚನೆ ಮಾಡ್ತಾಳೆ, ಹೆಂಗೋ ಉಪಾಯ ಮಾಡ್ತಾಳೆ ಅಂದರೆ ನಾನು ಏನೋ ಕೆಲಸ ಆಗಬೇಕು ಅನ್ಕೊಂಡಿರೋದನ್ನ ಮುರ್ದಾಕ್ಬಿಡೋದು ಅನ್ಕೊಂಡಿರುವೆ. ಉಪಾಯ ಗಿಪಾಯ ಮಾಡ್ಗಿಟ್ಕೊಬಿಟ್ಟು ಆಮೇಕೆ ಆಳ್ಗಿಲ್ ಮಾಡ್ಬಿಟ್ಟು ಹೋದ್ರೆ ಹೋಗ್ಲಿಕ್ಕೆ ತಕೋ, ಇದ್ರು ಬರಲಿ, ಬಿಟ್ಟಿ ಕೂಳು ತಿನ್ಕ ಬರಲಿ. ಏ ದೊಡ್ಡತೆ, ಸರಿಯಾಗಿ ಮಾಡದೆ ಸುಮ್ಮನಿರು ಅತ್ತೆ. ಅಲ್ಲ, ನಾನು ಮೊದಲು ಅದಕ್ಕೆ ಕಳಿಸ್ತಾ ಇದ್ದದ್ದು. ನಾನೇ ನಂದಿನಿಯವ್ರ ಮನೆಗೆ ಹೋಗ್ಬೇಕಾಯ್ತು, ಅವ್ರ ಮನೆನೆಲ್ಲ ನೋಡ್ಬೇಕಾಯ್ತು, ದೊಡ್ಡ ಮನೆ ಅಂತ ಆಸೆ ಆಯ್ತಿತ್ತು. ಈಗ ಮದುವೆ ಆದಮೇಲೆ ಬಿಡು, ನಾನುವೇ ನವೀನ್ ಮಾವನ ಇಬ್ಬರುವೆ ಜೊತೆಗೆ ಹೋಗೋದು ಬರ್ತೀವಿ ಅಲ್ವಾ? ಮೊದಲು ಕೆಲಸ, ಆಮೇಕೆ ಸುತ್ತದು ಪತ್ತದು ಎಲ್ಲ ಆಮೇಕೆ. ಸರಿ ಕತೆ ಅತ್ತೆ, ಒಳ್ಳೆ ಚೆನ್ನಾಗಿ ಯೋಚನೆ ಮಾಡೋದೆ ಅತ್ತೆ, ಒಳ್ಳೆ ಚೆನ್ನಾಗಿ ಯೋಚನೆ ಮಾಡಿದೆ ಕಣತ್ತೆ.
ಅಲ್ಲ, ನಾನು ಏನೋ ಅನ್ಕೊಬಿಟ್ಟಿದ್ದೆ, ಭಾರಿ ಚೆನ್ನಾಗಿ ಯೋಚನೆ ಮಾಡಿದೀಯತ್ತೆ. ಸರಿ ಕತೆ. ಸರಿನೇ ಬಿಡತ್ತೆ, ನೀನು ಹೇಳ್ತಾ ಇರೋದು ಸರಿಯಾಗಿದೆ, ನೀನು ಸರಿಯಾಗಿ ಯೋಚನೆ ಮಾಡಿದ್ದಿ. ನೋಡ್ನೆ ಮಗ, ನೋಡು, ಇದು ಮಾತು ಅಂದ್ರೆ. ಹ್ಞೂ, ಅತ್ತೆ ತಕ್ಕ ಸೊಸೆ ನೀನೇ ಯಾಕನ್ ಮಗ. ಏನಂದ ನಿಮ್ಮಪ್ಪ? ಏನೋ ಫೋನ್ ಮಾಡ್ತಿದ್ನಲ್ಲ? ಹಾಂ, ಇನ್ನೂ ಎಷ್ಟು ದಿವಸ ಇದ್ದಿ? ತಟಪಟ್ನೆ ಬಾ, ಇನ್ನೂ ಅಲ್ಲೇ ಏನು ಮಾಡ್ತಾ ಇದ್ದಿ ಅಂತ ಅಪ್ಪ ಏನು ಕರಿತಾ ಕೂತದೆ. ಸಾಕು ಕತ್ ಬಾ ಅಲ್ಲಿರೋದು, ಇನ್ನು ಎಷ್ಟು ದಿವಸ ಅಲ್ಲೇ ಉಳ್ಕೊಂಡಿಯೇ? ಹಾಂ, ಹೊಸ ದಿವಸ ಆಯ್ತಾ, ಅಕ್ಕನೂ ಹುಷಾರಾದ್ಲು. ಹ್ಞೂ, ಕೊಡು ಫೋನ, ನಾನು ಅಕ್ಕನಿಗೆ ಹೇಳ್ತೀನಿ ಅಂತಿತ್ತು. ನಾನು ಅತ್ತೆ ಉಳ್ಕೊ ಉಳ್ಕೊ ಅಂತದೆ, ನಾನು ಒಯ್ತೀನಿ ಅಂದ್ರುವೆ ಅಂತ ಅಂದಿದ್ಕೆ ನಾನು ಹೇಳ್ತೀನಿ ಕೊಡುವ ಅಕ್ಕದಿರ್ಗೆ ಅಂತ ಅಂತಿತ್ತು ಕಣತೆ. ಅಲ್ಲ, ಇಲ್ಲಿ ಎಲ್ಲ ಕೆಲಸ ಆಗೋಬತ್ತಲ್ಲಿ ಏನು ನಿಮ್ಮ ಅಪ್ಪಂದಲ್ಲಿ ಸುಮಾನ? ಹಾಂ, ಏನು ಹೇಳಕ್ ಹೋಗ್ಬೇಡ ಕಣೆ ಮಗ, ಏನು ಹೇಳಕ್ ಹೋಗ್ಬೇಡ, ಆಮೇಲೆ ಎಲ್ಲ ಹೇಳಕ್ಕಾಯ್ತದೆ. ನಿಮ್ಮಪ್ಪ ಅಲ್ಲೇ ಬೇಜಾರು ಮಾಡ್ಕೊಂಡಿದ್ದ, ನವೀನ ಬೇರೆ ಮದುವೆ ಮಾಡ್ಕೊಬಿಡ್ನಿಲ್ವ ಇವಳನ್ನ? ಹಾಂ, ಅದಕ್ಕೆ ನಿನ್ನ ಮಗ ಮಾಡ್ಕೊಬಿಟ್ಟವನೇ ಮದುವೆ ಅಂತ ಬೇಜಾರು ಮಾಡ್ಕೊಂಡಿದ್ದ. ಇನ್ನು ಎರಡನೇ ಸಂಬಂಧ ಅಂದರೆ ಹಾಂ ಸುಮ್ಮನೆ ಅದನ. ಅತ್ತೆ, ನೀನು ಮೊದ್ಲಿಗ ಮಾವನ್ನ ಒಪ್ಪಿಸಿಗ, ಮಾವ ನನ್ನ ಮದುವೆ ಮಾಡ್ಕೊಳಂಗೆ ಮಾಡೀಗ. ಅಪ್ಪನ್ನ ಒಪ್ಪಿಸೋ ಜವಾಬ್ದಾರಿ ನಂದು. ಅಪ್ಪ ಒಪ್ಲಿ ಒಪ್ಪದೇ ಇರಲಿ, ಮಾವ ನೀನು ಒಪ್ಪಿದೆಯಲ್ಲ ಸಾಕು ಕತೆ. ಅಪ್ಪ ಏನು ಒಂದು ದಿವಸ ಎರಡು ದಿವಸ ಹಂಗೆ ಆಡ್ಬಿಟ್ಟು ಸುಮ್ಮನೆ ಒಪ್ಕೋತದೆ. ಮೊದಲು ಮಾವನ ಒಪ್ಪಿಸು. ಸುಮ್ಮನೆ ನನಗೆ ಕಾಯ್ಕೊಂಡು ಕೂತ್ಕೊಳಕ್ಕಾಯ್ಕಿಲ್ಲ. ಒಸಿ ದಿವಸ ಆಯ್ತತೆ ನಾನು ಬಂದು, ಇನ್ನೂ ಒಂದು ಕೆಲಸನೂ ಆಗಿಲ್ಲ, ಏನೂ ಆಗಿಲ್ಲ. ಇನ್ನು ನನಗೆ ಕಾಯ್ಕ ಕೂತ್ಕೊಳಕ್ ಆಯ್ಕಿಲ್ಲ. ನಾನೆಲ್ಲ ನೀವು ಹೇಳಿದ್ದೀರಿ ಅಂದ್ಬಿಟ್ಟು ಹಿಂಗಿರೋದು. ಸುಮ್ಮನೆ ಯಾತಾಗಿ ಒಸಿಯ ಬೇಜಾರು ಮಾಡೋಕ್ಕಿಲ್ಲ ಕಣತೆ. ನೀವೆಲ್ಲ ಸೇರ್ಕೊಂಡು ಭಾರಿ ಬೇಜಾರು ಮಾಡ್ತಿದ್ದೀರಿ. ಇನ್ನು ಎಷ್ಟು ದಿವಸ ಕಾಯಬೇಕು? ಮೊದಲು ನಾಳೆ ನಾಳೆ ಕಳ್ಸೋದು ಬದಲು ಇವತ್ತೇ ಕಳಿಸ್ಬೇಕಾಯ್ತು ಈ ಸೊಸೆನ. ನೇ ಮಗ, ಜೀವನದಲ್ಲಿ ನಂಬಿಕೆ ಕಣ್ಣೆ ಮುಖ್ಯ. ಹ್ಞೂ, ನಂಬಿಕೆ ಅನ್ನೋದಿರಬೇಕು. ಮೊದಲು ನೀನು ನಂಬಿಕೆ ಇರಿಸ್ಕೋ. ಅದೇ ಕೈಕಿಲ್ಲ ಅದೇ ಕೈಕಿಲ್ಲ ಅಂತ ನಂಬಿಕೆ ಒಂದಿರಬೇಕು ಜೀವನದಲ್ಲಿ ಅಷ್ಟೇ. ಏನು ಆಯ್ಕಿಲ್ಲ, ನೀನು ನವೀನ ಮದುವೆ ಆಗೇ ಆಯ್ತಿದಿ, ನೀನು ಸೊಸೆ ಹಾಗೆ ಆಯ್ತಿದಿ ಕತೆ, ತಲೆ ಕೆಡಿಸ್ಕೋಬೇಡ. ನಂದಿನಿ ಯಾಕೆ ಕರ್ಕೊ ಹೋಯ್ತಿದ್ದಾಳು? ಏನೋ ಡೈರೆಕ್ಟಾಗೋ ಇಲ್ಲ ಗೊತ್ತೋ ಗೊತ್ತಿಲ್ದನೆಯೋ ನಮಗೆ ದೊಡ್ಡ ಉಪಕಾರ ಮಾಡ್ತಾವಳೆ. ಆ ಮುಂಡೆ ಕರ್ಕೊ ಹೋಗಿ ಪಾರ್ವತಿ ಮುಂಡೆಯ ಹಂಗೆ ಅವಳು ಹಂಗೆ ನಿಗ್ರೋದ್ರೆ ಇನ್ನೂ ಚೆನ್ನಾಯ್ತದೆ. ಹ್ಞೂ ನೇ ಮಗ, ಅತ್ತೆ ಏನೋ ಹೇಳ್ತಾವಳೆ ಕೇಳು. ನಾನುವೇ ಮೊದಲು ಮೊದಲು ಬೋಯ್ತಿದ್ದೆ, ಅದಕ್ಕೆ ಹಿಂಗೆ ಆಟಾಡುವಂತ. ನಾವು ಹುಸಿಯ ನಂಬಿಕೆ ಇಡು, ಏನಾದ್ರು ಮಾಡ್ತಾಳೆ ಕತೆ, ತಲೆ ಕೆಡಿಸ್ಕೋಬೇಡ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.